ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಾಡಹಬ್ಬ ದಸರಾ ಉದ್ಘಾಟಕರಾಗಿ banu mushtaq ಅವರು ಆಯ್ಕೆಯಾಗಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ banu mushtaq ಅವರಿಗೆ ನಾಳೆ ಜಿಲ್ಲಾಡಳಿತದಿಂದ ಅಧಿಕೃತವಾದ ಆಹ್ವಾನ ಹೋಗುತ್ತೆ. ಜಿಲ್ಲಾಡಳಿತದ ಕಡೆಯಿಂದ ಅಧಿಕೃತವಾಗಿ ಆಹ್ವಾನವನ್ನ ಕೊಡಲಾಗುತ್ತೆ. ಈಗಾಗಲೇ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ ನಿಜ, ಒಂದು ಅಧಿಕೃತವಾಗಿ ಆಹ್ವಾನವನ್ನ ಕಳುಹಿಸಿಕೊಡ್ಲಾಗುತ್ತೆ. ನಾಳೆ ಸಂಜೆ ನಾಲ್ಕು ಗಂಟೆಗೆ ಹಾಸನದ ಮುಷ್ತಾಕ್ ಸ್ವಗೃಹದಲ್ಲಿ ಆಹ್ವಾನವನ್ನು ಕೊಡಲಾಗುತ್ತೆ. ಈ ಬಗ್ಗೆ ಪತ್ರಿಕಾ ಪ್ರಕಟಣೆ ಹೊರಡಿಸಿರುವಂತ ಮೈಸೂರು ಜಿಲ್ಲಾಡಳಿತ banu mushtaq ಅವರಿಗೆ ಅಧಿಕೃತ ಆಹ್ವಾನ ನೀಡೋದಕ್ಕೆ ಅಂತ ತಯಾರಿ ಮಾಡಿಕೊಂಡಿದೆ ಜಿಲ್ಲಾಡಳಿತ. ನಾಳೆ ಈ ಒಂದು ಆಹ್ವಾನ banu mushtaq ಅವರ ಕೈ ಸೇರುತ್ತೆ ಅಧಿಕೃತವಾಗಿ. ಸರ್ಕಾರದ ಪರವಾಗಿ ಜಿಲ್ಲಾಡಳಿತದ ಕಡೆಯಿಂದ ನಾಳೆ ಅಧಿಕೃತ ಆಹ್ವಾನವನ್ನ ಕೊಡಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತ, ಮೈಸೂರಿನ ಜಿಲ್ಲಾಡಳಿತ ಒಂದು ಪ್ರಕಟಣೆಯನ್ನ ಹೊರಡಿಸಿದೆ, ಪತ್ರಿಕಾ ಪ್ರಕಟಣೆ. ಇದರಲ್ಲಿ ನಾಳೆ ಸಂಜೆ ನಾವು banu mushtaq ಅವರಿಗೆ ಹಾಸನದ ಮುಷ್ತಾಕ್ ಅವರ ಸ್ವಗೃಹದಲ್ಲಿನೇ ಆಹ್ವಾನವನ್ನ ಕೊಡ್ತೀವಿ. ನಾಡಹಬ್ಬ ದಸರಾ ಉದ್ಘಾಟನೆಗೆ ಸಿಎಂ ಸಿದ್ದರಾಮಯ್ಯನವರು ನಿಮ್ಮ ಹೆಸರನ್ನ ಆಯ್ಕೆ ಮಾಡಿದ್ದಾರೆ. ಜೊತೆಗೆ ಉದ್ಘಾಟನೆಯ ಸಂದರ್ಭದಲ್ಲಿ ಏನೇನು ಆಚರಣೆ ಇರುತ್ತೆ ಅದ್ರ ಬಗ್ಗೆನೂ ಕೂಡ ಉಲ್ಲೇಖ ಆಗಿರಬಹುದು ಅನ್ಕೊಳ್ತೀನಿ. ಕಾರಣ ಅದಕ್ಕೆ ಸಂಬಂಧಪಟ್ಟನೆ ಸಾಕಷ್ಟು ವಿವಾದಗಳು ಕ್ರಿಯೇಟ್ ಆಗಿರೋದು. ಅವ್ರು ಪೂಜೆ ಮಾಡ್ತಾರಾ ಮಾಡಲ್ವಾ, ಆರತಿ ಮಾಡ್ತಾರಾ ಮಾಡಲ್ವಾ, ಇದಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಇದ ಇದಕ್ಕೆ ಇನ್ನೂ ಕೂಡ banu mushtaq ಅವರು ಪ್ರತಿಕ್ರಿಯೆ ಕೊಟ್ಟಿಲ್ಲ. ನಾನು ಏನು ಮಾಡ್ತೀನಿ ಏನು ಮಾಡಲ್ಲ, ಹೋಗ್ತೀನೋ ಬರ್ತೀನೋ ಅಂತ. ಬಟ್ ಅವರು ಹೋಗೋದಂತೂ ಪಕ್ಕಾ ಆಗಿದೆ ಉದ್ಘಾಟನೆಗೆ. ಆಚರಣೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಈಗ ಆಕ್ರೋಶಗಳು, ಪರ ವಿರೋಧ ಚರ್ಚೆಗಳು ಈಗ ಶುರುವಾಗಿದೆ. ಇನ್ನು ಅಧಿಕೃತವಾಗಿ ನಾಳೆ ಹಾಸನದ banu mushtaq ಅವರ ನಿವಾಸಕ್ಕೆನ್ನೇ ತೆರಳಿ ಜಿಲ್ಲಾಡಳಿತದ ಕಡೆಯಿಂದ ಈ ಅಧಿಕೃತ ಆಹ್ವಾನವನ್ನು ಕೊಡಲಾಗುತ್ತೆ. ನಾಡಹಬ್ಬ ದಸರಾದಲ್ಲಿ ಉದ್ಘಾಟನೆಗೆ ಅಂತ ನೀವು ಚೀಫ್ ಗೆಸ್ಟ್ ಆಗಿ ಆಯ್ಕೆ ಆಗಿದ್ದೀರಿ ಅನ್ನೋದ್ರ ಬಗ್ಗೆ ಇರುವಂತಹ ಪತ್ರಿಕಾ ಪ್ರಕಟಣೆ ಇದು.